ಈ ಶ್ರಾವಣ ತಿಂಗಳ ಬಂದ್ರ ಐವತ್ತು ಚಿಕ್ಕಿ ಅದಕ್ಕಿಂತ ದೊಡ್ಡ ದೊಡ್ಡದಾಗಿ ರಂಗೋಲಿ ಬಿಡಿಸೋ ನನಗ ಇವತ್ತ ಮನಿ ಮುಂದ ರಂಗೋಲಿ ಹಾಕ್ತೀನಂದ್ರು ಐದು ಚಿಕ್ಕಿ ರಂಗೋಲಿ ಬಿಡಿಸೋಷ್ಟು ಜಾಗ ಇಲ್ಲ ನೋಡ್ರಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದ್ಬಿಟ್ಟು ಎರಡನೇ ದಿನ Naga panchami ಏನಿರುತ್ತೆ ನೋಡ್ರಿ, ಸೆಲೆಬ್ರೇಷನ್ ಅಂತ ಹೇಳ್ಬೋದು. ನಮ್ದು ಇವತ್ತ ಎರಡನೇ ದಿನದ ಹಾಲಾಗಿರುತ್ತ. ಆ ಮನಿಯೊಳಗ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ಹೇಳಿ ಬರ್ರಿ ನೋಡ್ಕೊಂಡ್ ಬರಾಕಂತೀರಿ ನೀವು. ನಾನ್ ಇವಾಗ ಇಲ್ಲಿ ಏನೈತ್ಲ ರಂಗೋಲಿ ಹಾಕ್ತಾ ಹಾಕ್ತಾ ನನಗ ಆ ನಮ್ದೇನ್ ಹೈಸ್ಕೂಲ್ ಡೇಸ್ ಇತ್ ನೋಡ್ರಿ, ಅವಾಗೆಲ್ಲ ನಮ್ಮ ಅವ್ವಾರ ಊರಾಗೆಲ್ಲ ಏನೈತಿಲ್ಲ ಶ್ರಾವಣ ಬಂದ್ರ ಒಂದ್ ರೀತಿ ಜಾತ್ರಿ, ವರ್ಷಕ್ಕೊಂದ್ಸಲ ಹೆಂಗ್ ಬರುತ್ತಲ್ಲ ಆ ಆ ರೀತಿನ ಸೆಲೆಬ್ರೇಟ್ ಮಾಡ್ತಾರ. ಸೊ ಇದ್ ಹಾಕ್ತಾ ನಂಗ್ ನೆನಪಾಯ್ತು. ಸೊ ನೀವು ನಮ್ ಪೂಜೆ ಹೆಂಗೈತೆ ಅಂತ ನೋಡ್ಕೊಂಡ್ ಬರ್ರಿ. ನಾನ್ ಆ ಒಂದ್ ನೆನಪನ್ನ ಏನೈತ್ಲ ನಿಮ್ಗ್ ಹೇಳ್ತೀನಿ. ಯಾಕಂದ್ರ ಶ್ರಾವಣ ತಿಂಗಳು ಸ್ಟಾರ್ಟ್ ಆತಂದ್ರ ಒಂದ್ ರೀತಿ ಏನ್ ಹಬ್ಬನ ಅಂತ ಹೇಳ್ಬೋದು. ಶ್ರಾವಣದಾಗ ಏನ್ ಬರ್ತಾ ಪೂರ್ತಿ ತಿಂಗಳ ಹಬ್ಬನ, ಫುಲ್ ಹಬ್ಬ ಹಬ್ಬನ ಇರುತ್ತ. ಬಟ್ ನಮ್ ಊರಾಗ ಆ ಶ್ರಾವಣ ಸ್ಟಾರ್ಟ್ ಆಗ್ಬಿಟ್ರಂದ್ರ ಸಾಕು. ಯಾಕಂದ್ರ ಪೂಜಾ ಪುರಾಣ ಎಲ್ಲಾನು ಆಗಿ ಪೂರಾ ಒಂದ್ ತಿಂಗ್ಳ ಏನೈತಲ್ಲ ಊರಿಗ್ ಊರ ಏನೋ ಒಂದ್ ರೀತಿ ದೇವಸ್ಥಾನ ತರಾನ ಆಗ್ಬಿಟ್ಟಿರುತ್ತ. ನಾವ್ ಹೈಸ್ಕೂಲಿಗೆ ಹೋಗೋ ಟೈಮ್ನ್ಯಾಗ ಬೆಳಗ್ಗೆ ನಾಕ್ ಗಂಟೆಗೆ ಎದ್ದು ಅದು ಏನೈತ್ಲ ತಣ್ಣೀರ್ ಜಳಕ ಮಾಡ್ಬಿಟ್ಟು ಆ ರಂಗೋಲಿ ತಗೊಂಡ್ ಹೋಗ್ತಿದ್ವಿ. ಏನಿಲ್ಲ ಅಂದ್ರು ದಿನಕ್ ಒಂದ್ ಕೆಜಿ ಅಷ್ಟ್ ರಂಗೋಲಿ ಆದ್ರೂ ಹೋಗ್ತಿತ್ತು. ಯಾಕಂದ್ರ ನಮ್ಮೂರದ್ದು ಮಠ ಬಾಳ ದೊಡ್ಡದೈತ್ ನೋಡ್ರಿ ಅವ್ವಾರ ಊರದ್ದು. ಹಾಗಾಗಿ ನಮ್ಮವ್ವ ಎಬ್ಬಿಸಿ ಎಬ್ಬಿಸಿ ಬೆಳಗ್ ಕಳಸ್ತಿದ್ಲು. ಮತ್ತ ರಂಗೋಲಿ ಹಾಕಿ ಹೊಳ್ಳಿ ಬಂದು ಸ್ಕೂಲಿಗೆ ಹೋಗೋದಿರುತ್ತ. ಯಾಕಂದ್ರ ಬೈಸ್ಕೊಂತಿದ್ವಿ ಸಾಲಿ ತಪ್ಸಿದ್ರ, ಆ ಇದ ಒಂದ್ ನೆವ ಸಾಕ್ ನಿಮಗಂತೆ ಬೈತಾರ ಅಂತ ಹೇಳಿ. ಆದ್ರ ಆ ನಾಕ್ ಗಂಟೆಗ್ ಹೋಗ್ಬೇಕಾದ್ರ ಎಷ್ಟ್ ಒದ್ದಾಡ್ಕೊಂತ ಹೋಗ್ತಿದ್ವಿ ಅಂದ್ರ, ಯಾಕಂದ್ರ ಒಂದ್ ದಿನದಿಲ್ಲ ಪೂರ್ತಿ ಏನ ಶ್ರಾವಣ ತಿಂಗಳ ಮುಗಿಯುವರೆಗೂ ಏನೈತ್ ನೋಡ್ರಿ ದೊಡ್ಡದೈತ್ ಮಠ. ಮತ್ತ್ ಒಂದೊಂದೇ ರಂಗೋಲಿ ಅಂತೇನಿಲ್ಲ, ಎಲ್ಲೆಲ್ ಜಾಗ ಖಾಲಿ ಇರುತ್ತೆ ಯಾರ್ ಬೇಕಾದ್ರೂ ಹಾಕ್ಬೋದು, ನಾವೇ ಹಾಕ್ಬೇಕಂತೇನಿಲ್ಲ, ಅವ್ರವ್ರ ಇಷ್ಟ ಇರುತ್ತ. ನಮ್ ಮನ್ಯಾಗ ಬೆಳಗ್ಗೆ ಎದ್ದು ಕಳಿಸ್ತಿದ್ಲು. ಆಮೇಲೆ ನನ್ ಜೊತೆ ಇನ್ನೂ ಒಂದಿಬ್ರು ಬರ್ತಿದ್ರು, ಎಲ್ಲಾರು ಕೂಡ್ಕೊಂಡ್ ಹೋಗ್ತಿದ್ವಿ. ಬೆಳಗ್ಗೆ ನಾಕ್ ಗಂಟೆಗೆ ಹೋಗಿ ಮಠಕ್ ರಂಗೋಲಿ ಸ್ಟಾರ್ಟ್ ಮಾಡಿದೀವಿ ಅಂದ್ರ ಏಳು ಗಂಟೆ ಅಷ್ಟೊತ್ತನ ಆಗ್ತಿತ್ತು. ವಾಪಸ್ ಮನಿಗ್ ಬರ್ ಪೂಜೆ ಮುಗಿದು ಮನಿಗ್ ಬರ್ಬೇಕಾದ್ರೆ ಎಂಟ್ ಗಂಟೆನ ಆಗ್ತಿತ್ತು. ಬಂದು ಮತ್ತ್ ಹೊಳ್ಳಿ ಎಲ್ಲಾ ಏನೈತ್ಲ ಹೈಸ್ಕೂಲಿಗೆ ಹೋಗ್ತಿದ್ದೆ ಅವಾಗ ನಾನು. ಎಲ್ಲಾ ರೆಡಿ ಆಗಿ ಸ್ಕೂಲಿಗೆ ಹೋಗ್ಬೇಕಾದ್ರ ಅವಾಗಿಂದ ಸ್ಕೂಲ್ ಬಂದ್ ಲೇಟ್ ಆಗಿದ್ದು ನೋಡ್ರಿ. ಯಾಕಂದ್ರ ಒಂಬತ್ತುವರೆ ಹತ್ತು ಗಂಟೆಗಿತ್ತು, ಅಷ್ಟೊತ್ತ ಆಗ್ಬಿಡ್ತಿತ್ತು. ಅದೇನ್ ಲಾಸ್ಟಿಗೆ ಎಂಡಿಂಗ್ ಅಂತ ಹೇಳಂದ್ರ ಲಾಸ್ಟ್ ಒಂದ್ ದಿನ ಮುಗೀತಲ್ಲ, ಅವಾಗಂತ್ರ ಫುಲ್ ಶ್ರಾವಣದ ಜಾತ್ರೆ ಆಗಿರುತ್ತ. ಈಗ ಪ್ರತಿ ದಿನ ನೋಡ್ರಿ ಊರಾಗ ಶ್ರಾವಣದ ಸ್ಟಾರ್ಟ್ ಆದ ತಕ್ಷಣ ಹ್ಮ್ ಪುರಾಣ ಹಚ್ಬಿಟ್ಟಿರ್ತಾರ. ಬೆಳಗ್ಗೆ ನಾವ್ ಹಂಗೆ ಇಲ್ಲೆಲ್ಲಾ ರಂಗೋಲಿ ಹಾಕಿ ಸ್ಕೂಲಿಗೆ ಹೋಗ್ ಬರ್ತಿದ್ವಿ. ಸಾಯಂಕಾಲ ಆತಂದ್ರ ಸ್ವಲ್ಪ ಚಾ ಗೀ ಕುಡುದ್ರ ಮನಿಯೊಳಗ ಯಾರೊಬ್ರು ಇರಂಗಿಲ್ಲ. ಯಾಕಂದ್ರ ಎಲ್ಲಾರು ಪುರಾಣ ಕೇಳಾಕ್ ಹೋಗ್ತಾರ. ಆ ಪುರಾಣ ಕೇಳಿ ವಾಪಸ್ ಮನಿಗ್ ಬರೋರಿಗೆ ಇನ್ನೊಂದ್ ಏನಂದ್ರ ಅಲ್ಲೇನ ಊಟದ ವ್ಯವಸ್ಥಾನು ಮಾಡಿರ್ತಾರ ಅವ್ರ ಪ್ರಸಾದ ಅಂತ ಹೇಳಿ. ಹಂಗಾಗಿ ಎಲ್ಲಾ ಕೆಲ್ಸಕ್ ಹೋಗಿ ಬಂದಿ ನಿಮಗ್ ಗೊತ್ತಾ ಹಳ್ಳಿ ಕಡೆ ಎಲ್ಲಾ ಏನೈತ್ಲ ಹೊಲ ಹೊಲ್ ಮನಿ ಕೆಲ್ಸ ಇರ್ತಾವ ನೋಡ್ರಿ, ಹೊಲ್ದಾಗ ಕೆಲ್ಸ ಮಾಡಿ ಏನೈತ್ಲ ಸುಸ್ತಾಗ್ಬಿಟ್ಟಿರ್ತಾರ.
ಬಟ್ ನಾವ್ ಅವಾಗಿದ್ದಾಗ ಏನ್ ಅಷ್ಟ್ ಊಟದ್ದೆಲ್ಲ ಏನ್ ಇದ್ದಿದ್ದಿಲ್ಲ ವ್ಯವಸ್ಥೆ. ಇವಾಗೆಲ್ಲಾ ಏನೈತಲ್ಲ ಮತ್ತ ಮಂದಿಗೆಲ್ಲಾನು ಏನೈತಲ್ಲ ಪ್ರಸಾದ ಅಂತ ಮಾಡಿರ್ತಾರ. ಅದು ಒಂದ್ ಟೆನ್ಷನ್ ಇರಂಗಿಲ್ಲ ನೋಡ್ರಿ ಹೆಣ್ಮಕ್ಳಿಗೆ. ಯಾಕಂದ್ರ ಮನಿಯೊಳಗ ಬಂದ್ ತಕ್ಷಣ ಅಡ್ಗಿ ಮಾಡ್ಬೇಕ್ ಅನ್ನೋದು ಚಿಂತಿ ಬಿಟ್ ಪುರಾಣ ಕೇಳ್ಕೊಂಡ್ ಬರ್ಬೋದು. ನಮ್ಮವ್ವ ಇಲ್ಲಿ ಗೋವಾದಾಗ ಇರ್ತಾಳ ಅಂತಂದ್ರ ಶ್ರಾವಣ ಬಂದ್ರ ಆಕಿ ಸಮಾಧಾನ ಇರಂಗಿಲ್ಲ, ಯಾವಾಗ ಊರಿಗ್ ಹೋಗ್ತೀನಿ ಅಂತ ಹೇಳಿ. ಯಾಕಂದ್ರ ಆ ಒಂದ್ ತಿಂಗಳಂತೂ ಫುಲ್ ಜೋರಾಗಿರುತ್ತ. ಆ ಪ್ರತಿ ತಿಂಗಳ ಈ ಪ್ರ- ಪ್ರತಿ ವರ್ಷ ಶ್ರಾವಣ ಸೆಲೆಬ್ರೇಟ್ ಮಾಡುವಾಗ ನಮಗ ಏನೈತಿಲ್ಲ ನೆನಪಾಗೋದು ನಮ್ಮ ಊರದ್ದು ಅದೇ ನೆನಪಾಕಿರುತ್ತ. ಯಾಕಂದ್ರ ಅದೊಂಥರ ಏನೋ ಸ್ವೀಟ್ ಮೆಮೊರಿ ಆಗಿ ಉಳಿದ್ ಬಿಟ್ಟಿರುತ್ತ ನೋಡ್ರಿ, ಒಳ್ಳೆ ನೆನಪಂತ ಏನ್ ಹೇಳ್ತೀವಲ್ಲ ಅವು ಜೀವನದೊಳಗ ಬಾಳ ಮುಖ್ಯ ಅನ್ನೋ ತರ. ಪ್ರತಿ ವರ್ಷನೂ ಇಲ್ಲಿ ನಾವು ಈ ರೀತಿ ನಾಗಪ್ಪನ ಪೂಜೆ ಮಾಡ್ಲಿ ಇನ್ನೊಂದ್ ಮಾಡ್ಲಿ ಎಲ್ಲಾನು ಮಾಡ್ತಿರ್ತೀವಿ. ಅದು ಸಹ ಬಂದಾಗುನು ಆ ಇಲ್ಲಿ ಇವಾಗ ಏನ್ ರೀಸೆಂಟ್ ಆಗಿ ಪೂಜೆ ಮಾಡ್ತೀವಿ ಅಂದ್ರ ಮೊದಲ್ ಏನ್ ಪೂಜೆ ಮಾಡಿರ್ತೀವಲ್ಲ ಅದ ಒಂದ್ ನೆನಪೈತ್ಲ ಬಾಳ ಸಿಹಿಯಾಗಿರುತ್ತ ಅಂತ ಹೇಳ್ಬೋದು. ಯಾಕಂದ್ರ ಅವಾಗಿನ್ ತರ ಯಾವ್ದು ಪೂಜೆ ಅದು ಮಾಡಾಕ್ ಆಗಂಗಿಲ್ಲ. ಅದ್ರೊಳಗ ಹಳ್ಳಿ ಒಳಗಾದ್ರ ಎಲ್ಲಾನು ನೋಡ್ರಿ ಒಟ್ಟಿಗೆ ಕೂಡಿ ಮಾಡ್ತಾರ. ಹಾ ಹೋಗುನ್ ಬರ್ರಿ ಮಾಡೋನ್ ಬರ್ರಿ ಅಂತೇಳಿ. ಸಿಟಿ ಒಳಗ ಅಷ್ಟಾಗಿ ಇರಂಗಿಲ್ಲ. ಯಾಕಂದ್ರ ನಿಮ್ ಅವ್ರವ್ರ ಪಾಡಿಗೆ ಅವ್ರವ್ರ ಇದ್ ಬಿಟ್ಟಿರ್ತಾರ, ಅಷ್ಟು ಜಾಸ್ತಿ ಕ್ಲೋಸ್ ಆಗಿರೋದ್ ಕಮ್ಮಿನ. ಆ ಹಂಗಾಗಿ ಯಾವ ಹಬ್ಬನ ಅಂದ್ರ ಜಾಸ್ತಿ ಜನ ಇದ್ರ ಒಂಥರ ಹಬ್ಬದ ಫೀಲ್ ಆಗತ್ತ ಅಂತ ಹೇಳ್ಬೋದು. ಆ ನಮ್ಮ ಮನಿಯೊಳಗ ನೋಡ್ರಿ ಇಲ್ಲಿ ಆ, ಈಗ ಮಳೆಗಾಲ ಅಲ್ರಿ, ಹಂಗಾಗಿ ನಾಗಪ್ಪನ್ ಮಾಡಾಕ ನಮಗ್ ಮೊನ್ನೆ ಎಲ್ಲಿ ಸಿಗ್ಲಿಲ್ಲ, ಹುತ್ತ ಹುಡ್ಕೊಂಡ್ ಎಲ್ಲಿ ಹೋಗೋದ್ ಅಂತ ಹೇಳಿ. ಬಟ್ ಹಂಗಂತೇನ್ ನೋಡ್ಲಿಲ್ಲ ಅಂತೇನಿಲ್ಲ, ಒಂದ್ ಎರಡ್ ರೌಂಡ್ ಹಾಕೊಂಡ್ ಬಂದ್ವಿ, ಎಲ್ಲಿ ಹುತ್ತ ಕಾಣಿಸ್ಲಿಲ್ಲ. ಯಾಕಂದ್ರ ಮಳೆಗಾಲಕ್ಕ ಇಡೀ ಗುಡ್ಡನ ಬಿದ್ದು ಏನೋ ಉಳ್ಕೊಂಡ್ ಉಳ್ಕೊಂಡ್ ಬೀಳುವಾಗ ನಮಗ್ ಹುತ್ತ ಎಲ್ಲಿಂದ ಸಿಗ್ಬೇಕಾ, ಹುತ್ತದ ಮಣ್ ತಂದು ನಾಗಪ್ಪನ್ ಮಾಡ್ಬೇಕಾದ್ರ ಎಲ್ಲಿಂದ ಆಗ್ಬೇಕು. ಹ್ಮ್ ನಮಗ್ ಮಣ್ಣಂತ್ರು ಸಿಗ್ಲಿಲ್ಲ, ಹೋದ್ ಸಲ ಸಿಕ್ಕಿತ್ತು. ಹಂಗಾಗಿ ಮನಿಯೊಳಗನ ಏನೈತಲ್ಲ ನಾಗಪ್ಪನ್ ಮಾಡಿ ಪೂಜಾ ಮಾಡಿದ್ದೆ ನಾನು. ಬಟ್ ಈ ಸಲ ಏನೈತಲ್ಲ ಸಿಗ್ಲಿಲ್ಲ. ಹ್ಮ್ ಸಿಕ್ಕಿಲ್ಲ ಅಂದ್ ಕಾಲಕ್ಕೆ ಏನ್ ಮಾಡೋದಂತೆ ಮಾರ್ಕೆಟ್ನಾಗ ತಂದ್ರ ಆಯ್ತಂತೆ ಮಾರ್ಕೆಟಿಗೆ ಹೋಗಿದ್ವಿ. ಹಂಗಾಗಿ ಈಗೆಲ್ಲಾ ರೆಡಿಮೇಡ್ ಬರ್ತಾವ್ ನೋಡ್ರಿ, ತಗೊಂಬಂದ್ ಪೂಜೆ ಪೂರ್ತಿಕ ಆದ್ರ ಸಾಕ್ ಪೂಜಾಕ್ ಅಂತ ಹೇಳಿ ಆ ತಗೊಂಬಂದಿವಿ. ನಾನ್ ಜಸ್ಟ್ ಇಲ್ಲಿ ಇವಾಗ ಜಗ್ಲಿ ಮುಂದ್ ಆದ್ರ ದೇವ್ರ ಫೋಟೋ ಮತ್ತ ಇಲ್ಲಿ ಎರಡು ನಾಗಪ್ಪನ್ ಪೂಜಾಕ ಆಗಂಗಿಲ್ಲ ನೋಡ್ರಿ ಅನುಕೂಲ. ಹಂಗಾಗಿ ನಾನು ಇಲ್ಲಿ ಏನೈತಿಲ್ಲ ಆ ಕೆಳಗಡೆ ಏನೈತಿಲ್ಲ ನಾಗಪ್ಪನ್ ಪೂಜಾ ಮಾಡಾತ್ತೀನಿ. ಆ ಮತ್ತೇನೈತಿಲ್ಲ ಅಲ್ಲಿ ದೇವ್ರ ಪೂಜಾಕು ಅನುಕೂಲ ಆಗ್ಲಿ ಅಂತೇಳಿ ನಮ್ದು ನಾಗಪ್ಪನ್ ಪೂಜೆ ಏನೈತ್ ನೋಡ್ರಿ ನೆಕ್ಸ್ಟ್ ಡೇ ಹಾಲು ಈ ರೀತಿ ಇರುತ್ತ. ಇದಿಷ್ಟು ಪೂಜೆ ಆತಂದ್ರ ಅಡ್ಗಿ ಮಾಡ್ಬೇಕು. ಅಡ್ಗಿಗ್ ನೋಡ್ರಿ ಅಡ್ಗಿ ಒಳಗ್ ಮೇನ್ ಅಂದ್ರ ಹೋಳ್ಗಿ ಮಾಡೋದ ಮೇನ್ ಇರುತ್ತ. ಬಟ್ ನನಗ ಹೋಳ್ಗಿ ಮಾಡೋದಂದ್ರ ಬಾಳ ಇಷ್ಟ. ಈ ಕಡುಬ್ ಮಾಡೋದ ನನಗ ಇಷ್ಟ ಆಗಂಗಿಲ್ಲ, ಯಾಕಂದ್ರ ಬಾಳ ಟೈಮ್ ತಗೊಳತ್ತ. ಹಂಗಾಗಿ ನನಗ್ ಹೋಳ್ಗಿ ಮಾಡಕ್ ಇಷ್ಟ ಆಗಿದ್ದಕ್ಕ ಹೋಳ್ಗಿ ಮಾಡೋದ್ ಇದ್ದಿದ್ದಕ್ಕ ಇವತ್ ಏನೈತಲ್ಲ ಏನು ಕರಿಯಂಗ್ ಇರಂಗಿಲ್ಲ ನೋಡ್ರಿ. ಕಡುಬಾಗ್ಲಿ ಹಪ್ಪಳ ಈ ರೀತಿ ಯಾವ್ದು ನಾವು ಫ್ರೈ ಮಾಡೋ ಅಂತದ್ ಏನ್ ಇರುತ್ತಲ್ಲ ಇವತ್ತಿನ ದಿನ ಇದೇನ್ ಹುತ್ತ ಮರುದಿನ ಅಂತ ಏನ್ ಹೇಳ್ತಾರ ಅವತ್ ಏನು ಕರಿಯಂಗಿಲ್ಲ ನಾವು. ಹಂಗಾಗಿ ಹೋಳ್ಗಿ ಮಾಡೋದೇ ಇತ್ತು, ಬಡ ಬಡ ಆಗ್ಬಿಡುತ್ತ. ಹೋಳ್ಗಿ ಮಾಡೋದಂದ್ರ ಬಾಳ ಇಷ್ಟ ಆಗತ್ತ ನಂಗ್, ಜಲ್ದಿ ಆಗತ್ತ ಅಂತ ಹೇಳಿ ಹೋಳ್ಗಿ ಇಷ್ಟ್ ಮಾಡಿದ್ನಂದ್ರ ಅಡ್ಗಿ ಆಮೇಲೆ ತೋರಿಸ್ತೀನಿ ನಾ ನಿಮಗ.
ಬರ್ರಿ ನಮ್ದ ಹಬ್ಬದ ಅಡ್ಗಿ ಎಲ್ಲಾ ರೆಡಿ ಆಯ್ತ್ ನೋಡ್ರಿ. ಇವಾಗ ನೋಡ್ರಿ ಇಲ್ಲೇ ಬದ್ನಿಕಾಯಿ ಪಲ್ಯ, ಅಡಿಗೆ ಮಾಡೋದು ಹಬ್ಬ ಬರೋದೊಂದು, ಹಬ್ಬದ ಅಡಿಗೆ ಮಾಡೋದು ಅದೊಂದು ವಿಶೇಷ ಆಗಿರುತ್ತೆ. ಕಟ್ಟಿನ ಸಾಂಬಾರ್ ನೋಡ್ರಿ ಇಲ್ಲೇ ರೆಡಿ ಆಯ್ತು. ಈಗ ಜಸ್ಟ್ ಊಟ ಮಾಡೋ ಟೈಮಿಗೆ ಇದು ಇವತ್ತಿಂದ ಪೂಜೆ ಬಂದು ಸಂಜೆ ಪೂಜೆ ಆಗಿರುತ್ತೆ ಹೆಂಗೋ ಅಂತೇಳಿ ಲೇಟಾಗಿ ಅಡಿಗೆ ಮಾಡತ್ತಿದ್ದೆ. ಸ್ವಲ್ಪ ಸ್ವಲ್ಪ ಹೋಳ್ಗೆ ಮಾಡ್ಕೊಂಡಿನಿ, ಯಾಕಂದ್ರ ನಾಳೆಗೂ ಮನ್ಯಾಗ ಇರ್ತಾರ ನೋಡ್ರಿ, ಮತ್ತ ಸ್ವಲ್ಪ ಬಿಸಿ ಮಾಡ್ಕೊಟ್ರ ಅದಂತ. ಅದ್ರಾಗ ಹುಡುಗರು ಬಾಳ್ ತಿನ್ನಂಗಿಲ್ಲ, ಹಂಗಾಗಿ ಅವ್ರು ತಿನ್ನಂಗಿಲ್ಲ. ಸುಮ್ಮನೆ ನಾಳೆಗೆ ಉಳಿದ್ರ ಮತ್ತ್ ತಿನ್ನೋದ್ ತಂಗಳದಾಗತ್, ಮತ್ತ್ ಉಣ್ಣಂಗಿಲ್ಲ ಅಂತ ಹಂಗ ಇಟ್ಟಿನಿ. ಅದು ಅಲ್ಲ ಮಧ್ಯಾಹ್ನ ಅವ್ರ ಅಮ್ಮಾರ್ ಮನೆಗ್ ಹೋಗಿದ್ರು ಅವ್ರ ಊಟಕ್ಕ, ಅಲ್ಲಿ ಒಂದೊಂದ್ ಹೋಳ್ಗಿ ತಿಂದ್ ಬಂದಿರ್ತಾರ. ಮತ್ತ್ ಇವತ್ ಈಗ ಅದು ಒಂದೊಂದು ತಿಂತಾರ ಇಲ್ಲ ಗೊತ್ತಿಲ್ಲ, ಬೈದು ಬೈದು ಹಾಕಿದ್ರ ತಿಂತಾರ. ಒಂದ್ ಸ್ವಲ್ಪ ನೋಡ್ರಿ ಇಲ್ಲೇ ರೈಸ್ ಸ್ವಲ್ಪ ಮಾಡ್ಕೊಂಡೆ, ಯಾಕಂದ್ರ ಅನ್ನ ಬೆಳಗಾದ್ರ ಮತ್ತ ಮತ್ತ ಅನ್ನ ಸಾಂಬಾರು ಮಾಡಬೇಕಂತ ಒಂದ್ ಸ್ವಲ್ಪ ಚಪಾತಿ. ಇದು ಬಂದು ಹೋಳ್ಗಿಗೆ ಏನ್ ಮಾಡಿದ ಹಿಟ್ಟ ಉಳಿತ, ಹಂಗಾಗಿ ಒಂದ್ ಸ್ವಲ್ಪ ಚಪಾತಿನ ಮಾಡ್ಕೊಂಡೆ. ಯಾಕಂದ್ರ ರಾತ್ರಿ ಊಟಕ್ಕಂತ ಮಾಡ್ಕೊಂತೀವಿ, ಬಾಳ್ ಹೋಗಂಗಿಲ್ಲ. ಇಲ್ಲಿ ಹಬ್ಬದ ಊಟ ಇಷ್ಟ ಐತಂದ್ರ ಏನ್ ಮಿಸ್ ಆಕತೈತಿ ಅಂದ್ರ ಇಲ್ಲಿ ಹಪ್ಪಳ ಇಲ್ಲ, ಇವತ್ತ ಏನು ಕರಿಯಂಗಿಲ್ಲ ನೋಡ್ರಿ. ಯಾಕಂದ್ರ ಇವತ್ತ ಹುತ್ತ ಮರುದಿನ ಅಂತ ಹೇಳಿ ಅಂತಾರ. ಈ ಹುತ್ತ ಮರುದಿನ ನಾವ್ ಏನೋ ಐತ್ಲ ಕರಿಯಂಗಿಲ್ಲ, ಕಡುಬಾಗ್ಲಿ ಹಪ್ಪಳ ಆಗ್ಲಿ ಯಾವ್ದನ್ನು ಕರಿಯಂಗಿಲ್ಲ. ಸೊ ಹಂಗಾಗಿ ಇವತ್ತ ಹಪ್ಪಳ ಮಿಸ್ ಆಗೈತಿ. ನಾರ್ಮಲ್ ದಿನದಾಗನ ನನ್ ಮಕ್ಳಿಗೆ ಹಪ್ಪ ಇಲ್ದ ಹಪ್ಪಳ ಇಲ್ದ ಊಟ ಮಾಡಾಕ ಆಗಂಗಿಲ್ಲ. ಬಟ್ ಇವತ್ತ ಹಪ್ಪಳ ಇಲ್ಲ, ಆದ್ರೂನು ಕೇಳಾಕತ್ತಿದ್ರು ಇಲ್ಲ ಅಂತ ಹೇಳಿ, ಆ ಹಪ್ಪಳ ಇಲ್ಲ ಅಂದ್ವಿ. ಮತ್ತ ಹಪ್ಪಳ ಇಲ್ಲ ಅಂತ ಹೇಳಿ ಆ ಪಾಪಡಿ ತರ ಕಳ್ಸಿದೆ. ಆ ಇವತ್ತ ಹಪ್ಪಳ ತಿನ್ನೋ ನಸೀಬಿಲ್ಲ ಅವ್ರದ್ದು. ಸದ್ಯಕ್ಕ ಆ ಪಾಪಡಿನೂ ಸಿಗ್ಲಿಲ್ಲ ಅಂಗಡಿ ಒಳಗ. ಅದಕ್ಕೆ ನಾ ಇರ್ಲಿ ಬಾ, ಇವತ್ತೊಂದ್ ದಿನ ಊಟ ಮಾಡಿದ್ರೆ ಏನೋ ಆಗಂಗಿಲ್ಲ, ಹಂಗ ನಡಿತೈತಿ, ಅನ್ನ ಸಾಂಬಾರ್ ಉಣ್ ಬರ್ರಿ ಅಂತಂದ್ವಿ. ಕಟ್ಟಿನ ಸಾಂಬಾರ್ ಇತ್ತಾರ ಅವ್ರಿಗೆ, ಅದ್ರ ಊಟ ಮಾಡಿ ಮಾಡಿ ರೂಢ ಆಯ್ತ್ ನೋಡ್ರಿ ಹಪ್ಪಳ ಜೊತಿ. ಹಂಗಾಗಿ ಇರ್ಲಿ ಬಾ ಅನ್ನೋಣ ಹ್ಞೂ ಅಂತ ಹೇಳ್ಯಾರ. ಈಗ ಜಸ್ಟ್ ಏನೈತಲ್ಲ ಬರ್ರಿ ಊಟ ಮಾಡೋಣ. ಇದಿಷ್ಟ್ ಹಬ್ಬದ ಅಡಿಗೆ.
ನಮ್ಮ ಎರಡನೇ ದಿನದ nagapanchami ಏನೈತಿ ನೋಡ್ರಿ, ಈ ರೀತಿ ಮಾಡ್ತೀವಿ. ಮನೆಯೊಳಗ ಏನ್ ಹಾಲ್ ಅಂತೀವಲ್ಲ, ಈ ರೀತಿ ನಾಗಪ್ಪನ ಇಟ್ಬಿಟ್ಟು ಮನೆಯೊಳಗ ಹಾಲ್ ಹಾಕಿ ಪೂಜೆ ಮಾಡ್ತೀವಲ್ಲ ಇದೆ. ನಿಮಗ್ ಏನಾದ್ರೂ ಈ ಲಾಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.